ಬಿಜೆಪಿಯವರು ಮಾಡಿರುವಂತಹ ಅಕ್ರಮಗಳನ್ನ ಪಟ್ಟಿ ಮಾಡಿ ಗುಡ್ಡಗಳು ಕುಸಿತಾ ಇದ್ದಾವೆ, ಊರಿಗೆ ಊರೇ ಕೊಚ್ಚಿಕೊಂಡು ಹೋಗಿದ್ದಾವೆ. ಬಿಜೆಪಿಯವರನ್ನ ಭ್ರಷ್ಟರು, ಭೂಗಳ್ಳರು ಅಂತ ಕರೀತಾ ಇದ್ದಾರೆ. ಹಾವು ಬಿಡ್ತೀನಿ ಅಂತ ಹೇಳ್ತಾ ಇದ್ದಂತಹ ಕುಮಾರಸ್ವಾಮಿಯವರು ಆ ಭಜನೆ ಮೋಜು ಮಸ್ತಿಗೆ ಇದ್ದಂತೆ ಕಾಣಿಸ್ತಾ ಇತ್ತು. ಯಡಿಯೂರಪ್ಪನವರು ಭೂ ಹಗರಣಗಳನ್ನು ಮಾಡಿದ್ರು, ಪ್ರಕರಣಗಳನ್ನ ಬೀದಿಗೆ ತಂದು ನೀನು ಕಳ್ಳ ನೀನು ಕಳ್ಳ ಅಂತ ಹೇಳಿ ಬಿಜೆಪಿಯ ಆಗಿನ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಹಾಕಿ ಮೈಯ ರಕ್ತವು ಶುದ್ಧವಿದ್ದರೆ ಈಗ ತೋರಿಸ ಬನ್ನಿರಿ. Pratidhvaniಯ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ನಿನ್ನೆಯವರೆಗೆ ಕಳೆದ 7-8 ದಿನಗಳು ವಿಧಾನಸೌಧದಲ್ಲಿ ನಮ್ಮ ಜನಪ್ರತಿನಿಧಿಗಳು ಕಾಲಾಹರಣ ಮಾಡಿದರು ಅಥವಾ ಭಜನೆ ಮಾಡಿದರು ಅಥವಾ ಜನಹಿತಕ್ಕೋಸ್ಕರ ಏನಾದರೂ ಯೋಜನೆ ಯೋಚನೆಗಳನ್ನ ಮಾಡಿದರು ಅಥವಾ ಜನಹಿತಕ್ಕೆ ಪೂರಕವಾಗಿರುವಂತಹ ಕಾನೂನುಗಳ ಬಗ್ಗೆ ಯೋಚನೆ ಮಾಡಿದ್ರು ಅನ್ನುವಂತಹ ಒಂದು ಗೊಂದಲ ನನಗೆ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ, ಕಳೆದ 2 ದಿನಗಳು ಸದನದಲ್ಲಿ ಕಾಲಾಹರಣ ಮಾತ್ರ ಆಗಲಿಲ್ಲ, ಭಜನೆ ಕೂಡ ಆಯಿತು. ಆ ಭಜನೆ ಮೋಜು ಮಸ್ತಿಗೆ ಇದ್ದಂತೆ ಕಾಣಿಸ್ತಾ ಇತ್ತು. ಹರಟೆಗಳು, ಜೋಕ್ಗಳು ಇದೆಲ್ಲ ನಡೀತಾ ಇದ್ದನ್ನ ಮಾಧ್ಯಮಗಳು ನಮಗೆ ತೋರಿಸಿದಾವೆ. ನೋಡಿ, ರಾಜ್ಯದಲ್ಲಿ ಕಳೆದ 8-10 ದಿನಗಳಿಂದ ಮಳೆ ವಿಪರೀತವಾಗಿದೆ. ಡ್ಯಾಮ್ಗಳು ಈ ಇತಿಹಾಸದಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂತೆ ಕೇವಲ ಒಂದೆರಡು ದಿನಗಳಲ್ಲಿ, 3 ದಿನಗಳಲ್ಲೇ ಡ್ಯಾಮ್ಗಳು ತುಂಬಿ ಹೋದವು. ಇಂತಹ ಪರಿಸ್ಥಿತಿನಲ್ಲಿ ಗುಡ್ಡಗಳು ಕುಸಿತಾ ಇದ್ದಾವೆ, ಊರಿಗೆ ಊರೇ ಕೊಚ್ಚಿಕೊಂಡು ಹೋಗಿದ್ದಾವೆ. ಇಂತಹ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ನಡೆದಂತಹ ಆ ಘಟನೆಗಳು, ಚರ್ಚೆಗಳು ನಿಜಕ್ಕೂ ರಾಜಕಾರಣಿಗಳು ಅಥವಾ ಜನಪ್ರತಿನಿಧಿಗಳಿಗೆ ನಾಚಿಕೆ ತರುವಂತಹ ರೀತಿಯಲ್ಲಿ ನಡೀತು. ಇದಕ್ಕೆ ಕಾರಣ ಅಂತ ಹೇಳಿದ್ರೆ, ಇಲ್ಲಿಯವರೆಗೆ ಅಂದ್ರೆ ಕಳೆದ 8-10 ದಿನಗಳಿಂದ ನಡೆದಂತಹ ಆ ಒಂದು ಚರ್ಚೆ, ಯಾವ ಚರ್ಚೆ? ಭ್ರಷ್ಟಾಚಾರ, ಭೂ ಹಗರಣಗಳು. ಆ ಭೂ ಹಗರಣಗಳ ವಿಚಾರದ ಹಿನ್ನೆಲೆಯಲ್ಲಿ ನಿರಂತರವಾಗಿ ಹೋರಾಟಗಳು ನಡೀತಾ ಇತ್ತು, ಬೀದಿ ಹೋರಾಟಗಳು, ಅದರ ನಂತರ ಮೆರವಣಿಗೆಗಳು, ಪ್ರತಿಭಟನೆಗಳು, ವಿಧಾನಸೌಧದ ಪ್ರಾಂಗಣದಲ್ಲಿರುವಂತಹ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂ ಮುಂದೆ ಪ್ರತಿಭಟನೆ, ಇದೆಲ್ಲವೂ ನಡೆದವು. ಯಾವುದರ ಸಲುವಾಗಿ, ಯಾರ ಹಿತದ ಸಲುವಾಗಿ ಅಂತ ಕೇಳಿದ್ರೆ ಅದು ಸಾಕಷ್ಟು ಗೊಂದಲಗಳು ನಿರ್ಮಾಣ ಆಗಿದೆ. ಗೊಂದಲ ನಿರ್ಮಾಣ ಆಗುವಂತಹ ವಿಚಾರದ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಇದ್ವಿ, ಮಾಧ್ಯಮಗಳಲ್ಲಿ ಈಗಾಗಲೇ ಓದಿದೀವಿ. ಅದು ಅಂತ ಹೇಳಿದ್ರೆ ಮೈಸೂರಿನ ಮೂಡಾ ಪ್ರಕರಣ. ಮೈಸೂರಿನ ಮೂಡಾ ಪ್ರಕರಣದಲ್ಲಿ ಈಗ ಹಾಲಿ ಸಿಎಂ ಇರುವಂತಹ ಸಿದ್ದರಾಮಯ್ಯನವರ ಹೆಂಡತಿಗೆ ಸೈಟ್ಗಳನ್ನ ಅಕ್ರಮವಾಗಿ ಹಂಚಿದ್ದಾರೆ. ಈ ಒಂದು ಕೂಗನ್ನ ಜೆಡಿಎಸ್ ಮತ್ತು ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಅರ್ಚ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿಯೇ ಕಾಂಗ್ರೆಸ್ನವರು ಅಪ್ಪಾಜಿಯವರ ಅಕ್ರಮಗಳು ಸಾಬೀತಾಗಲಿ, ಬಿಜೆಪಿಯವರು ಮಾಡಿರುವಂತಹ ಅಕ್ರಮಗಳನ್ನ ಪಟ್ಟಿ ಮಾಡಿ 21 ಭೂ ಹಗರಣಗಳು, ಭ್ರಷ್ಟಾಚಾರಗಳನ್ನ ಬಯಲಿಗೆಳೆದಿದ್ದಾರೆ. ಒಂದು ಕಡೆ ಬಿಜೆಪಿಯವರು ಕಾಂಗ್ರೆಸ್ಸಿಗರನ್ನ ನೀವು ಭ್ರಷ್ಟರು, ಭೂಗಳ್ಳರು ಅಂತ ಕರೆದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ನವರು ಬಿಜೆಪಿಯವರನ್ನ ಭ್ರಷ್ಟರು, ಭೂಗಳ್ಳರು ಅಂತ ಕರೀತಾ ಇದ್ದಾರೆ. ಇದರ ನಡುವೆ ಬುಟ್ಟಿಯಲ್ಲಿ ಹಾವಿಟ್ಕೊಂಡು ಆಗಾಗ್ಗೆ ಹಾವು ಬಿಡ್ತೀನಿ ಅಂತ ಹೇಳ್ತಾ ಇದ್ದಂತಹ ಕುಮಾರಸ್ವಾಮಿಯವರು ದಿನ ಬೆಳಿಗ್ಗೆ ಆದ್ರೆ ಆಗಾಗ ಅವರು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಈ ಎಲ್ಲದರ ನಡುವೆ ಈಗ ಅಂದರೆ ಇವತ್ತು ಸಾಕಷ್ಟು ಬೆಳವಣಿಗೆಗಳು ನಡೆದಿದೆ. ಆ ಬೆಳವಣಿಗೆಗಳಲ್ಲಿ ರಾಜ್ಯದ ಜನತೆಗೆ ಉತ್ತರ ಕೊಡಲಾಗದಂತಹ ಸ್ಥಿತಿಯಲ್ಲಿರುವಂತಹ ಅನೇಕ ಅಕ್ರಮಗಳು ಇವತ್ತು ಸಿಎಂ ಸಿದ್ದರಾಮಯ್ಯನವರು ಹೊರಗಡೆ ಬಿಟ್ಟಿದ್ದಾರೆ. ಅದರಲ್ಲಿ ನೋಡಿ ಹೀಗಿದೆ, ಈ ಪಟ್ಟಿಯನ್ನ ತಾವು ಗಮನಿಸ್ತಾ ಇರಬಹುದು. ಈ ಪಟ್ಟಿಯಲ್ಲಿ ಇರುವಂತದ್ದು ಏನು ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕರುಗಳಿಗೆ ನಿವೇಶನವನ್ನ ಮೈಸೂರಿನಲ್ಲಿ ಹಂಚಲಾಗಿದೆ. ನೋಡಿ, ಮೈಸೂರಿನಲ್ಲೂ ಅವರಿಗೆ ಸೈಟ್ಗಳನ್ನ ಹಂಚಿಕೆ ಮಾಡ್ತಾರೆ, ಬೆಂಗಳೂರಿನಲ್ಲೂ ಹಂಚಿಕೆ ಮಾಡ್ತಾರೆ. ಇದನ್ನ ನಾವು ನೋಡ್ತಾನೆ ಇದ್ದೀವಿ. ಆದ್ರೆ ಹಂಚಿಕೆ ಬೆಂಗಳೂರಿನಲ್ಲಿ ಮಾಡಿದಾರೋ ಬಿಟ್ಟಿದಾರೋ ಅದಕ್ಕಿಂತಲೂ ಇಂಪಾರ್ಟೆಂಟು ಯಾವ ಒಂದು ಮೂಡ ಅಕ್ರಮ ಅಂತ ಹೇಳ್ತಾ ಇದ್ದಾರೋ ಆ ಮೂಡ ಅಕ್ರಮದಲ್ಲಿ ಈ ರೀತಿ ಜಮೀನನ್ನ ಹಂಚಿದರೆ ಎಷ್ಟು ಹಂಚಿದ್ದಾರೆ ಅಂತ ಹೇಳಿದ್ರೆ ಎಕರೆಗಟ್ಟಲೆ ಜಾಗವನ್ನ ಹಂಚಿದ್ದಾರೆ. ಅದರಲ್ಲಿ GT ದೇವೇಗೌಡರಿದ್ದಾರೆ, ನಂಜೇಗೌಡರಿದ್ದಾರೆ, ಮಂಜೇಗೌಡರಿದ್ದಾರೆ, ಎಚ್ ವಿಶ್ವನಾಥ್ ಇದ್ದಾರೆ, ಹಾಗೆ ಶಿವಕುಮಾರ್ ಇದ್ದಾರೆ, ಸಾರಾ ಮಹೇಶ್ ಇದ್ದಾರೆ. ಹೀಗೆಲ್ಲ ಅವರಿಗೆ ಎಕರೆಗಟ್ಟಲೆ ಹಂಚುವಂತ ಅವಶ್ಯಕತೆ ಏನಿತ್ತು? ಅಥವಾ ಅವರಿಗೆ ಅಲ್ಲಿ ಜಮೀನೇನ ಹೋಗಿತ್ತ ಅವರದ್ದು ಅನ್ನೋಂಥದ್ದನ್ನ ವಿಚಾರ ಮಾಡಬೇಕಾಗಿದೆ. ಅಂದರೆ ಈ ಸಂದರ್ಭದಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ಈ ಅಕ್ರಮ ನಡೆದಿರುವಂಥದ್ದು 2009-10 ಸುಮಾರಿನಲ್ಲಿ. ಇಲ್ಲಿ ಆ ಎಲ್ಲ ವಿವರಗಳು ನನ್ನ ಕೈಯಲ್ಲಿದ್ದಾವೆ. ಇದರಲ್ಲಿ ಕುಮಾರಸ್ವಾಮಿ ಅವರಿಗೆ ಪತ್ರ ಬರೆದಿರುವಂಥದ್ದು ಕೂಡ 2017 ಇದೆ. ಹಾಗೇನೆ 1984ರಲ್ಲಿ ಬರೆದಿರುವಂಥದ್ದು ಇದೆ.
2019ರಲ್ಲಿ ಬರೆದಿರುವಂಥದ್ದಿದೆ. ಈ ರೀತಿ ಅನೇಕ ದಾಖಲೆಗಳು ಇವತ್ತು ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಿದ್ದಾರೆ. ಅವರು ಮಾತ್ರ ಬಿಡುಗಡೆ ಮಾಡಿಲ್ಲ, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರ ಅಕ್ರಮಗಳನ್ನ ಬಿಜೆಪಿಯವರು, ಕುಮಾರಸ್ವಾಮಿಯವರು ಬಿಡುಗಡೆ ಮಾಡಿದ್ದಾರೆ. ನನಗೆ ಒಂದು ದೊಡ್ಡ ಪ್ರಶ್ನೆ, ನನಗೆ ಮಾತ್ರ ಅಲ್ಲ, ಈ ಮಾಹಿತಿಯನ್ನ ಕೇಳ್ತಾ ಇರುವಂತಹ ನಿಮಗೂ ಕೂಡ ಪ್ರಶ್ನೆ ಎದ್ದಿರಬಹುದು. ಆ ಪ್ರಶ್ನೆ ಹೇಳದಿರ ಇದ್ರೆ ಈಗ ನಾನು ಕೇಳಿದಾಗ ನಿಮ್ಗೆ ಚೆನ್ನಾಗಿ ಆ ಪ್ರಶ್ನೆ ಗೊತ್ತಾಗುತ್ತೆ. ಸದನದ ನಡುವೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆಗಾಗ್ಗೆ ತಮ್ಮ ಭ್ರಷ್ಟಾಚಾರದ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ರು. ಅದರಲ್ಲಿ ಅಪ್ಪಾಜಿಯವರು ಅನ್ನುವಂಥದ್ದನ್ನ ಪದೇ ಪದೇ ಹೇಳ್ತಾ ಇದ್ರು. ಅಪ್ಪಾಜಿಯವರ ಅಕ್ರಮಗಳು ಸಾಬೀತಾಗ್ಲಿ, ಕಾಂಗ್ರೆಸ್ನವರ ಅಕ್ರಮಗಳು ಸಾಬೀತಾಗ್ಲಿ, ಭೂ ಹಗರಣಗಳು ಈಚೆಗೆ ಬರಲಿ, ಎರಡು ಪಕ್ಷಗಳು ಸ್ವಚ್ಛವಾಗಲಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು. ಇದನ್ನ ಗಮನಿಸಿದಾಗ ಎರಡೂ ಪಕ್ಷಗಳಲ್ಲಿ ಇವತ್ತು ಭ್ರಷ್ಟರಿದ್ದಾರೆ. ಇರುವಂತಹ ವಿಚಾರಗಳು ಅನೇಕ ಶಾಸಕರಿಗೆ ಗೊತ್ತಿದೆ. ಆ ಗೊತ್ತಿರುವಂತ ವಿಚಾರಗಳನ್ನ ಸದನದಲ್ಲಿ ಮುಕ್ತವಾಗಿ ಇನ್ನು ಚರ್ಚೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹೈಕಮಾಂಡು ಅಥವಾ ಬೇರೆ ಬೇರೆ ಒತ್ತಡಗಳು ಅಥವಾ ಸ್ನೇಹವ ಕಾರಣದಿಂದ ಮುಕ್ತ ಚರ್ಚೆ ಆಗ್ತಾ ಇಲ್ಲ. ಯಾರ್ಯಾರು ಅಕ್ರಮ ಆಸ್ತಿಗಳನ್ನ ಗಳಿಸಿದ್ದಾರೆ, ಭ್ರಷ್ಟಾಚಾರಗಳನ್ನ ಮಾಡಿದ್ದಾರೆ, ಅವೆಲ್ಲವೂ ಈಚೆಗೆ ಬರುವ ಹಾಗೆ ಆಗಬೇಕಾಗಿದೆ. ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇರ್ತಾರೆ, ನನ್ನ ಬಗ್ಗೆ ಭಾರಿ ಪ್ರೀತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ನನ್ನ ಬಗ್ಗೆ ತುಂಬಾ ಗೌರವದಿಂದನೇ ಮಾತನಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಕೂಡ ಪ್ರತಿಪಕ್ಷದವ್ರನ್ನ ಅವರೆಲ್ಲರೂ ನನ್ನ ಆತ್ಮೀಯರು, ಸ್ನೇಹಿತರು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅವರ ಭ್ರಷ್ಟಾಚಾರಗಳು, ಅವರ ಅಕ್ರಮಗಳು, ಅಕ್ರಮ ಹಣ ಸಂಗ್ರಹ ಇವೆಲ್ಲವನ್ನ ಮುಚ್ಚಿಡುವಂತ ಕೆಲಸಗಳನ್ನ ಆಗಬಾರದು. ಯಾವುದೇ ಕಾರಣಕ್ಕೆ ಜನರ ದುಡ್ಡು ಅಂದ್ರೆ ಜನರ ತೆರಿಗೆಯ ದುಡ್ಡು ಅವರನ್ನ ಸುಲಿಗೆ ಮಾಡದಂತಹ ರೀತಿಯಲ್ಲಿ ಇವತ್ತು GST ಇಂದ ಹಣ ಸಂಗ್ರಹ ಮಾಡ್ತಾ ಇದ್ದಾರೆ. ಆ ಹಣ ಸದ್ವಿನಿಯೋಗ ಆಗ್ಬೇಕಾಗಿದೆ, ಜನರ ಅಭಿವೃದ್ಧಿಗಾಗಿ ಬಳಕೆ ಆಗ್ಬೇಕಾಗಿದೆ. ಇವತ್ತು ಆ ಬಳಕೆ ಆಗ್ತಾ ಇರುವಂತಹ ಹಣ ದುರ್ವ್ಯಯ ಆಗ್ತಿರುವಂತದ್ದು ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಿಂದ ಮುಕ್ತವಾದಂತಹ ಒಂದು ಚರ್ಚೆ ಆಗಿ ಜನರ ಹಣ ಜನರಿಗೆ ಉಪಯೋಗ ಆಗುವಂತ ಕೆಲಸಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಪ್ರಾಯದಂತೆ ಪಕ್ಷಗಳಲ್ಲಿರುವಂತಹ ಏನು ಅಕ್ರಮ ಭ್ರಷ್ಟ ವ್ಯಕ್ತಿಗಳಿದ್ದಾರೆ ಅವರನ್ನು ಹೊರಗಡೆ ಹಾಕಿ ಪಕ್ಷಗಳು ಶುದ್ಧಿ ಆಗಲಿ, ಪಕ್ಷಗಳು ಪ್ರತಿಪಕ್ಷವಾಗಿ ಅಂದ್ರೆ ಪ್ರಾಮಾಣಿಕ ಪ್ರತಿಪಕ್ಷವಾಗಿ ಹೋರಾಟ ಮಾಡಲಿ, ಆಡಳಿತ ಪಕ್ಷವು ಪರಿಶುದ್ಧವಾಗಿ ಒಂದು ಉತ್ತಮ ಪಕ್ಷವಾಗಿ ಆಡಳಿತವನ್ನು ನಡೆಸಲಿ ಅನ್ನುವಂತ ವಿಚಾರವೂ ಕೂಡ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ನಿಜಕ್ಕೂ ಈ ನಾಡಿನ ಜನತೆಯ ಹಿತವನ್ನ ಬಯಸಿ ಜನಪ್ರತಿನಿಧಿಗಳಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ. ನೋಡಿ, ಯಡಿಯೂರಪ್ಪನವರು ಭೂ ಹಗರಣಗಳನ್ನು ಮಾಡಿದ್ರು, ಸಾಕಷ್ಟು ಡಿನೋಟಿಫಿಕೇಶನ್ ಹೆಸರಿನಲ್ಲಿ ಕೇಸ್ಗಳಾದವು, ಚೆಕ್ ಮೂಲಕ ಲಂಚ ತಗೊಂಡ್ರು, ಜೈಲಿಗೂ ಹೋದ್ರು, ಅದೆಲ್ಲ ಆಯ್ತು. ಇಲ್ಲಿವರೆಗೆ ಈಗಾಗಲೇ 15, 12, 13 ವರ್ಷಗಳಾಯ್ತು, ಅವ್ರಿಗೇನಾದ್ರೂ ಶಿಕ್ಷೆ ಆಯ್ತಾ? ಆಗಲಿಲ್ಲ. ಈಗ ಎದ್ದಿರುವಂತಹ ಈ ಭೂ ಹಗರಣಗಳು, ಅಂದ್ರೆ ಕಾಂಗ್ರೆಸ್ನವರು ತೆಗಿತಾ ಇರುವಂತಹ ಈ ಭೂ ಹಗರಣಗಳು 84ನೇ ಇಸ್ವಿಯಿಂದ 2019-21ರವರೆಗೆ ಇದ್ದಾವೆ. ಕಾಂಗ್ರೆಸ್ನವರು JDSನ ಕುಮಾರಸ್ವಾಮಿ ಅವರು ಇರ್ಬೋದು ಅಥವಾ JDSನ ಬೇರೆ ಬೇರೆ ನಾಯಕರುಗಳಿಗೆ ಕೊಟ್ಟಿರುವಂತಹ ಭೂ ಅಕ್ರಮಗಳನ್ನ ಈಗ ತೆಗಿತಾ ಇದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ಯಾಕೆ ತೆಗಿಲಿಲ್ಲ? ಒಂದ್ ಕಡೆ ಯಡಿಯೂರಪ್ಪನವರು ಭೂ ಹಗರಣಗಳಲ್ಲಿ ಕೇಸ್ನಲ್ಲಿ ರಾಜೀನಾಮೆ ಕೊಟ್ಟು ಜೈಲಿಗೂ ಹೋಗಿ ಬಂದ್ರು, ಅವ್ರಿಗೆ ಯಾವುದೇ ಶಿಕ್ಷೆ ಆಗ್ಲಿಲ್ಲ. ಈ ಭೂ ಹಗರಣಗಳು 2013ರಿಂದ 18ರವರೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಅವರು ಇದು ಯಾವುದನ್ನು ಹೊರಗಡೆ ತೆಗಿಲಿಲ್ಲ. ಅದಾದ ನಂತರ 2019ರಿಂದ 2023ರವರೆಗೆ ಕರ್ನಾಟಕದಲ್ಲಿ ಬಿಜೆಪಿ ಆಡಳಿತ ಇತ್ತು. ಆ ಸಂದರ್ಭದಲ್ಲಿ ಮೂಡ ಹಗರಣಗಳನ್ನ ತೆಗಿಲಿಲ್ಲ. ಯಾಕೆ ಇವರು ಅಧಿಕಾರದಲ್ಲಿದ್ದಾಗ ತೆಗೆಯೋದಿಲ್ಲ, ಬೇರೆ ಸಂದರ್ಭದಲ್ಲಿ ತೆಗಿತಾ ಇದ್ದಾರೆ ಯಾಕೆ? ಅಂದರೆ ಯಾರೋ ಒಬ್ಬ ರಾಜಕಾರಣಿಯ ಅಕ್ರಮಗಳನ್ನ ತೆಗೆದಾಗ ಆ ಅಕ್ರಮಗಳನ್ನ ಮುಚ್ಚಲಿಕ್ಕೆ ಇನ್ನೊಬ್ಬ ಪ್ರತಿಪಕ್ಷದವರನ್ನ ಪ್ರಕರಣಗಳನ್ನ ಬೀದಿಗೆ ತಂದು ನೀನು ಕಳ್ಳ ನೀನು ಕಳ್ಳ ಅಂತ ಹೇಳಿ, ನೀನು ಕಳ್ಳ ನಾನು ದೊಡ್ಡ ಕಳ್ಳ ಅಥವಾ ನೀನು ಸಣ್ಣ ಕಳ್ಳ ಅಂತ ಹೇಳಿ ಆ ಪ್ರಕರಣಗಳನ್ನ ಅಲ್ಲಿಗೆ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇವರು ಪ್ರಾಮಾಣಿಕರ? ಇವರು ಜನತೆಯ ಹಿತವನ್ನ ಬಯಸುವಂತ ಸ್ಥಿತಿಯಲ್ಲಿ ಇದ್ದಾರಾ? ಇದೆಲ್ಲವನ್ನ ಗಮನಿಸಿದಾಗ ಈ ನಾಡಿನ ಜನತೆಯ ಕಿವಿಗೆ ಚೆಂಡು ಇಟ್ಟು ನಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ. ಇವರು ಕೇವಲ ಕಿವಿಗೆ ಚೆಂಡು ಹೂ ಇಟ್ಟು ಅವರ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ರಾಜಕಾರಣಿಗಳು ಇವತ್ತೇನು ಚರ್ಚೆ ನಡೆಸ್ತಾ ಇದ್ದಾರೆ, ಈ ಚರ್ಚೆಗಳನ್ನ ತಾರ್ಕಿಕ ಅಂತ್ಯ ತರುವವರೆಗೆ ಅದನ್ನ ಕೋರ್ಟ್ಗೆ ಅಥವಾ CBIಗೆ ಅಥವಾ ಲೋಕಾಯುಕ್ತಕ್ಕೆ ದೂರನ್ನ ಕೊಡ್ಲಿಕ್ಕೆ ಯಾಕೆ ಸಾಧ್ಯ ಆಗಲ್ಲ? ಅದನ್ನ ಯಾಕೆ ಇವರು ಮಾಡೋದಿಲ್ಲ? ನಿಜಕ್ಕೂ ಇವರ ಮೈ ರಕ್ತ ಶುದ್ಧ ಇದ್ದರೆ, ಅದರಲ್ಲೂ ವಿಶೇಷವಾಗಿ ನಾನು ಬಿಜೆಪಿಯವರಿಗೆ ಕೇಳ್ತೀನಿ, RSS ನಲ್ಲಿ ಒಂದು ಹಾಡನ್ನ ಹೇಳ್ಕೊಡ್ತಾರೆ, ಮೈಯ ರಕ್ತವು ಶುದ್ಧವಿದ್ದರೆ ಈಗ ತೋರಿಸ ಬನ್ನಿರಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ದಿದ್ರೆ ಬೆರ್ಕೆ ರಕ್ತ ಅನ್ನುವಂತ ಅರ್ಥದಲ್ಲಿ ಈ ಹಾಡನ್ನ ನಮಗೆ ಹೇಳ್ಕೊಟ್ಟಿದ್ದಾರೆ. ಬಿಜೆಪಿಯವರು ಮೈಯ ರಕ್ತ ಶುದ್ಧವಾಗಿದ್ದರೆ ಇವರು ಏನೇನು ಆರೋಪ ಮಾಡಿದರೆ ಈ ಆರೋಪಗಳನ್ನ ತಾರ್ಕಿಕ ಅಂತ್ಯ ತರುವ ಸಲುವಾಗಿ ಕೇಸ್ಗಳನ್ನ ಹಾಕಿ ನೀವೇ ದುಡ್ಡು ಕೊಡಬೇಕಾಗಿಲ್ಲ, ನಿಮ್ದೇ ಲೀಗಲ್ ಸೆಲ್ ಇದೆ, ನಿಮ್ಮ ವಕೀಲರ ಮೂಲಕ ಅದನ್ನ ಕೋರ್ಟಿಗೆ ಹಾಕಿ ಕಾಂಗ್ರೆಸ್ಸಿಗರನ್ನ ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡಬಹುದಲ್ವಾ? ಈ ಪ್ರಶ್ನೆಯನ್ನ ನಾನು ಬಿಜೆಪಿಯವರಿಗೆ ಕೇಳ್ತಾ, ಅದೇ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಬಿಜೆಪಿಯವರು ಅರ್ಜಿ ಹಾಕದೇ ಇರುವಂತಹ ಅನೇಕರಿಗೆ ಜಮೀನುಗಳನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಹಾರ್ಟ್ ಆಫ್ the ಸಿಟಿಯಲ್ಲಿರುವಂತಹ ಮಿಥಿಕ್ ಸೊಸೈಟಿಗೆ 10 ಎಕರೆ ಜಮೀನನ್ನ ಅವ್ರು ಕೇಳದಿರ ಇದ್ರು ಕೊಡ್ತಾರೆ. ಅವ್ರದ್ದು ಕಾಲೇಜು ವಿದ್ಯಾಸಂಸ್ಥೆ ಏನು ಇಲ್ದರೆ ಇದ್ರು ವಿಶ್ವನಾಥ ಯಲಹಂಕ ಶಾಸಕ ವಿಶ್ವನಾಥನ 4 ಸಾಲಿನ ಒಂದು ಮನವಿಯ ಮೇರೆಗೆ ಕೇವಲ ಒಂದೇ ದಿನದಲ್ಲಿ 10 ಎಕರೆ ಜಮೀನನ್ನ ಕೊಟ್ರಲ್ಲ, ಇದು ಅಕ್ರಮ ಅಲ್ವಾ? ಹಾಗಿದ್ದರೆ ಕಾಂಗ್ರೆಸ್ನವರ ಮೈಯ ರಕ್ತ ಶುದ್ಧ ಇದ್ದರೆ ಇಂತಹ ಪ್ರಕರಣಗಳನ್ನ ಬಿಜೆಪಿಯ ಆಗಿನ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಹಾಕಿ ಅದನ್ನ ತಾರ್ಕಿಕ ಅಂತ್ಯ ತಂದು ಅವರಿಗೆ ಶಿಕ್ಷೆ ಕೊಡುವಂಥದನ್ನ ಕೆಲಸವನ್ನ ಮಾಡಿ. ಇದು ಯಾವುದು ನೀವು ಮಾಡದಿರ ಇದ್ರೆ ಕೇವಲ ಜನರ ಕಿವಿಯ ಮೇಲೆ ಚೆಂಡು ಇಡುವಂತಹ ಒಂದು ಮೋಸದ ಕೆಲಸ, ನಂಬಿಕೆ ದ್ರೋಹದ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಕೆಸರೆರಚ ಆಟ ನಿಜಕ್ಕೂ ಅದೊಂದು ಪ್ರಾಮಾಣಿಕ ಕೆಲಸ ಆಗಲಿ, ಜನತೆಗೆ ಒಳ್ಳೆದಾಗಲಿ, ನಾಡಿನ ಜನತೆಯ ಹಿತವನ್ನು ಬಯಸಿ ಈ ಎಲ್ಲವನ್ನ ಮಾಡಿ ಸರ್ಕಾರಿ ಆಸ್ತಿಗಳನ್ನ, ಸರ್ಕಾರಿಯ ಹಣವನ್ನ ಉಳಿಸುವಂತ ಕೆಲಸವನ್ನ ಮಾಡಿದರೆ ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.